ಲಿಪಿ ಮನೆ.
ಇದರ ಕುರಿತಾದ ಒಂದು ಕಿರುಪರಿಚಯವನ್ನ ಮಾಡಿಕೊಳ್ಳೋಣ. Let's have the video, please. ಲಿಪಿ ಮನೆ ವಿಶಿಷ್ಟವಾದ ಕೇಂದ್ರವಾಗಿದ್ದು, ಭಾರತೀಯ ಲಿಪಿಗಳ ಇತಿಹಾಸ, ವಿನ್ಯಾಸ ಮತ್ತು ವ್ಯಾಕರಣವನ್ನ ಸಾರ್ವಜನಿಕರ ಅರಿವಿಗೆ ತರುವ ಕೇಂದ್ರವಾಗಿದೆ.
ಇಲ್ಲಿ ಎಲ್ಲಾ ಭಾರತೀಯ ಲಿಪಿಗಳನ್ನು ಪರಿಚಯಿಸಲಾಗುವುದು. ಆದರೆ ಕನ್ನಡ ಲಿಪಿಗೆ ವಿಶೇಷ ಮಹತ್ವ ನೀಡಲಾಗುತ್ತದೆ. ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ, ಸಂಶೋಧಕರಿಗೆ ಇದು ಕಲಿಕೆಯ ಹೊಸ ಪ್ರೇರಣೆಯಾಗಿದೆ.
ಬಂಧುಗಳೇ, ಗಮನಿಸಿ, ಕನ್ನಡ ಲಿಪಿಗೆ ವಿಶೇಷ ಮಹತ್ವವನ್ನ ನೀಡಲಾಗ್ತಾ ಇದೆ ಲಿಪಿ ಕೇಂದ್ರದಲ್ಲಿ. ಇದೊಂದು ಅಪೂರ್ವ ಹಾಗೂ ಮುಂದಿನ ಪೀಳಿಗೆಗೆ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕವಾಗಿ ಮಹತ್ತರವಾಗಿರ್ತಕ್ಕಂಥ ಯೋಜನೆ.
ಇದು ಕೇವಲ ಮ್ಯೂಸಿಯಂ ಅಲ್ಲ, ಇದು ಕಲಿಯುವ ಕೇಂದ್ರ, ಕಲಿಕೆಗೆ ಉತ್ಸಾಹ ತುಂಬುವಂತಹ ಜ್ಞಾನ ಕೇಂದ್ರ. ಲಿಪಿ ಕಲಿಕೆ, ಶೈಲಿ, ಸುಂದರ ಲಿಖಿತ ರೂಪಗಳು, ಸಂಸ್ಕೃತಿಯ ವ್ಯಾಖ್ಯಾನ ಇವೆಲ್ಲವನ್ನು ಒಟ್ಟಿಗೆ ತರುವಂತಹ ಸತ್ಪ್ರಯತ್ನ ಇಲ್ಲಿದೆ.
ಹಾಗೇನೆ ವಿಶೇಷವಾಗಿ ಗಮನಿಸಿ, ಲಿಪಿ ಮನೆ ಕರ್ನಾಟಕದ ಹೆಮ್ಮೆ, ಭಾರತದ ಪರಂಪರೆ ಮತ್ತು ಮುಂದಿನ ಪೀಳಿಗೆಗಳಿಗೆ ಇದು ಆಶಾಕಿರಣವಾಗಲಿದೆ. ಬರಲಿ ಒಮ್ಮೆ ಜೋರಾದ ಚಪ್ಪಾಳೆ ಲಿಪಿ ಮನೆ. ಇದರವನ್ನ ಯಾವ ರೀತಿ ಕೇಂದ್ರ ಮುಂದಿನ ದಿನಗಳಲ್ಲಿ ತೆರೆದುಕೊಳ್ಳಲಿದೆ ಅನ್ನುವುದರ ಕಿರುಚಿತ್ರಣವನ್ನ ಇದೀಗ ನಾವು ನೋಡ್ತಾ ಇದ್ದೀವಿ.
ಅತ್ಯಂತ ಸುಂದರವಾಗಿ ವಿನ್ಯಾಸಗೊಳಿಸಿರುವಂತಹ ಕೇಂದ್ರ ಇದಾಗಿದೆ. ಅತ್ಯಂತ ಆಪ್ತವಾಗಿ ಕಾಣ್ತಾ ಇದೆ. ನೀವೆಲ್ಲರೂ ಕಣ್ತುಂಬಿಕೊಳ್ತಾ ಇದ್ದೀರಾ. ಮುಂದಿನ ದಿನಮಾನಗಳಲ್ಲಿ ಎಲ್ಲರಿಗೂ ಸದ್ಬಳಕೆಯಾಗಲಿಕ್ಕೆ ಸಿದ್ಧಗೊಳ್ಳಲಿದೆ ಲಿಪಿ ಮನೆ.
ವಿಶೇಷವಾಗಿ ಭಾರತದಲ್ಲಿರುವಂತಹ ವಿವಿಧ ಭಾಷೆಗಳ ಕುರಿತಾದ ಭಾಷೆಯಲ್ಲಿ ಆಸಕ್ತರಿರುವವರ ಜೊತೆ ಜೊತೆಗೆ ಇದು ಸಂಭ್ರಮದಿಂದ ಕಾಲ ಕಳೆಯುವಂತಹ ಒಂದು ಅಭೂತಪೂರ್ವ ಸ್ಥಳ. ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನುವಂತಹ ಹಿನ್ನೆಲೆಯಲ್ಲಿ ಬೆಳೆಯುತ್ತಿರುವಂತಹ ಪುಟಾಣಿಗಳಿಗೆ ತಮ್ಮ ಭಾಷೆಯ ಮೇಲಿನ ಪ್ರೀತಿ ಪ್ರೇಮ ಹೆಚ್ಚಾಗೋದಕ್ಕೆ ಲಿಪಿ ಕಾರಣವಾಗಲಿದೆ.
ಬಹು ಸಂಸ್ಕೃತಿಯನ್ನ ಒಳಗೊಂಡಿರುವಂತಹ ಬಹುತ್ವದ ಭಾರತದಲ್ಲಿ ಬಹು ಭಾಷೆಗಳಿವೆ. ಆ ಭಾಷೆಗಳನ್ನ ಕಲಿಯುವಂತಹ ಅವಕಾಶ ಜೊತೆಗೆ ವಿವಿಧ ಸಂಸ್ಕೃತಿಯೆಡೆಗೆ, ವಿವಿಧ ಜ್ಞಾನದ ಎಡೆಗೆ ತೆರೆದುಕೊಳ್ಳುವಂತಹ ಸದವಕಾಶ ಇಲ್ಲಿದೆ. ಇದು ನಮ್ಮೆಲ್ಲರ ಲಿಪಿ ಮನೆ.
ಲಿಪಿ ಮನೆಯನ್ನ ವೀಕ್ಷಣೆ ಮಾಡಿದಂತಹ ನಿಮ್ಮ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.